Hello friends, welcome to my channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೂರ್ಯನ ನಿಜವಾದ ಬಣ್ಣ ಯಾವುದು? ಹಳದಿ, ಬಿಳಿ, ನೀಲಿ, ಕೆಂಪು. ಹಳದಿ. ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಹೊಟ್ಟೆ, ಚರ್ಮ, ಕಾಲು, ನಾಲಿಗೆ. ಚರ್ಮ. ಕಡಿಮೆ ನಿದ್ರೆ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಹೃದಯ ಸಮಸ್ಯೆ, ಕ್ಯಾನ್ಸರ್, ಶುಗರ್, ರಕ್ತದೊತ್ತಡ. ಹೃದಯ ಸಮಸ್ಯೆ. 200 ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳನ್ನು ಬರೆಯಲಾಗಿದೆ? 12 ಭಾಷೆಗಳು, 13 ಭಾಷೆಗಳು, 14 ಭಾಷೆಗಳು, 15 ಭಾಷೆಗಳು. 15 ಭಾಷೆಗಳು. ಪ್ರಪಂಚದಲ್ಲೇ ಅತಿ ಹೆಚ್ಚು ಇಂಟರ್ನೆಟ್ ಉಪಯೋಗಿಸುವ ದೇಶ ಯಾವುದು? China, Japan, Bharat, America. China. ಬಿಸಿನೀರು ಸೇವನೆ ಯಾವ ಸಮಸ್ಯೆಯನ್ನು ತಡೆಯುತ್ತದೆ? ಹೃದಯಾಘಾತ, ಅಸ್ತಮಾ, BP, ಪಾರ್ಶ್ವವಾಯು. ಹೃದಯಾಘಾತ. ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಎಳೆನೀರು ಕುಡಿದರೆ ಏನಾಗುತ್ತದೆ? ತೂಕ ನಷ್ಟ, ಆರೋಗ್ಯ ಚರ್ಮ, ಉತ್ತಮ ಶಕ್ತಿ, ಕಿಡ್ನಿ ಸ್ಟೋನ್ಸ್. ಎಲ್ಲವೂ ಸರಿ.
ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ಇದೇ ಥರ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ಗೆಸ್ಸಿಂಗ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಇಷ್ಟು ತನಕ ವಿಡಿಯೋನ ನೋಡಿದ್ದಕ್ಕಾಗಿ thank you so much.